ಆ ಥರದ ಪ್ರಪೋಷಲ್ ಯಾವುದು ಇಲ್ಲ ಯಾರು ವಿರೋಧ ಪಕ್ಷದವ್ರು ಏನಾದ್ರು ಹೇಳ್ತಾರೆ ಕೇಂದ್ರ ಸರ್ಕಾರ ಹೇಳ ಏರ್ಸಿದ್ದು ಹೇಳೋದಿಲ್ಲ ನೀವು ಕೇಳಲ್ಲ ಡು ನೋ ನರೇಂದ್ರ ಮೋದಿಯವರು ಬಂದಾಗ ಪೆಟ್ರೋಲ್ ಬೆಲೆ ಎಷ್ಟಿತ್ತು ಅಂತ ಹಾಂ ಅದ್ರ ಮೇಲೆ ಎಷ್ಟು ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಇತ್ತು ಅಂತ ಗೊತ್ತಾ ನಿಮಗೆ ಗೊತ್ತೇನು ರೀ ಹಾಂ ಗೊತ್ತಿಲ್ಲ ಸುಮ್ಮನೆ ಕೇಳ್ತಿಯಾ ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇತ್ತು ಅದು ಮೂವತ್ತೆರಡು ರೂಪಾಯಿ ತೊಂಬತ್ತಾರು ಪೈಸೆ ತೊಂಬತ್ತೆಂಟು ಪೈಸೆ ಆಯಿತು ನಾವು ಮತ್ತೆ ಮಾಡಿದೆ ಅವ್ರು ಮಾಡ್ದವ ಹೆಚ್ಚು ಹಾ ಮನ್ಮೋಹನ್ ಸಿಂಗ್ ಅವರು ಇರುವಾಗ ಒಂದು ಬ್ಯಾರಲ್ ಕ್ರೂಡಾಯಿಲ್ದುರ್ಸ್ ನೂರ ಹದಿಮೂರು ಡಾಲರ್ ಇತ್ತು ಒಂದು ಬ್ಯಾರಲ್ಗೆ ಎಷ್ಟು ನೂರ ಹದಿಮೂರು ಈಗ ಎಷ್ಟಿದೆ ಗೊತ್ತಾ ಪ್ರಶ್ನೆ ಕೇಳೋದು ಗೊತ್ತಿದೆ ಹೊರತು ನಿಮಗೆ ಇವೆಲ್ಲ ತಿಳ್ಕೊಳ್ಳೋಕ್ಕಂತ ಪ್ರಯತ್ನ ಮಾಡಲ್ಲ ನೀವು ಎಷ್ಟಿತ್ತು ಎಂಬತ್ತೆರಡು ಈಗಿರೋದು ಲಾಸ್ಟ್ ಹತ್ತು ವರ್ಷ ಡಾಲರ್ ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಎಷ್ಟಿತ್ತು ಗೊತ್ತಾ ಐವತ್ತು ಡಾಲರ್ ಬಂದಿತ್ತು ಆ ಕಡಿಮೆ ಮಾಡಿದ್ರಾ ಐವತ್ತು ಬಂದಿತ್ತಯ್ಯಾ ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ ಕಡಿಮೆ ಇಪ್ಪತ್ತೊಂಬತ್ತು ಡಾಲರ್ ಆಗಿತ್ತು ಕಡಿಮೆ ಅವರು ಹೆಚ್ಚಿಸ್ಬೋದು ಆಗ ನೀವು ಸುಮ್ಮನೆ ಇರ್ತೀರಿ ನಾವು ಅದಕ್ಕೆ ಮಾಧ್ಯಮದವರು ಅಂತಂದ್ರೆ ನೀವು ಈಗ ಇವೆಲ್ಲ ಗೊತ್ತಿಲ್ಲದೆ ಹೇಳ್ತೀರಲ್ಲ ಸಿ ನಾವು ಇವತ್ತು ಗ್ಯಾರಂಟಿಗಳಿಗೆ ಅರವತ್ತು ಸಾವಿರ ಕೋಟಿ ಕೊಡಬೇಕು ಈ ವರ್ಷ ಈ ತಿಂಗಳು ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅರವತ್ತು ಸಾವಿರ ಕೋಟಿ ಕೊಡಬೇಕು ರಿಸೋರ್ಸಸ್ ಮೊಬಲೈಸ್ ಮಾಡಬೇಕು ಬೇಡ ಹಾಂ ಮತ್ತೆ ಗ್ಯಾರಂಟಿಗೋಸ್ಕರ ಅಲ್ಲ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಹಾಗಾದರೆ ಬಿ ಜೆ ಪಿ ಹೇಳಿ ಗ್ಯಾರಂಟಿಗಳನ್ನೆಲ್ಲ ರದ್ದು ಅಂತ ಅಂತೇಳಿ ಹೇಳ್ತಾರಾ ಮಾತಾಡಿ ಬಿಡ್ತಾಳಪ್ಪ ಅವ್ರು ಕೇಳ ನೀನು ಅಲ್ಲಿ ಹಾಕಿ ಇಲ್ಲಿ ಬಂದಿದ್ಯಾಕೊಟ್ಟೆ ಆರೋಪ ಇಲ್ಲಪ್ಪ ವಸ್ತು ಸ್ಥಿತಿ ಮೇಲೆ ಮಾಡ್ಬೇಕಲ್ಲ ಆರೋಪ ನಾನು ಆರೋಪ ಮಾಡಬೇಡಿ ಅಂತ ಹೇಳಲ್ಲ ಏನಂತ ಮಾಡಿದ್ದೆ ದಿನಾ ದಿನ ಕೇಳ್ತೀರಿ ನಮಗೆ ಅವ್ರಿಗೆ ಎಷ್ಟು ಸಾರಿ ಕೇಳಿದ್ರೆ ನೀನು ನೀನಿಲ್ಲ ಏ ನೀನಲ್ಲ ಜನರಲ್ ಆಗಿ ಏನ ಎಷ್ಟು ಜಾಸ್ತಿ ಆಯಿತು ಶ್ರೀ ನರೇಂದ್ರ ಮೋದಿ ಅವರು ಇರುವಾಗ ಒಂದು ಡೀಸೆಲ್ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಎಪ್ಪತ್ತೆರಡು ರೂಪಾಯಿ ಆಯ್ತು ಇವತ್ತು ನೂರ ಎರಡು ಆಗಲಿಕ್ಕೆ ಯಾರು ಕಾರಣ ಎಪ್ಪತ್ತೆರಡು ರೂಪಾಯಿಯಿಂದ ಒಂದು ಕಡೆ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಗಿದೆ ಕಡೆ ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ದಾರೆ ಮನಮೋಹನ್ ಸಿಂಗ್ರವ್ ಇರುವಾಗ ಹದಿಮೂರು ಡಾಲರ್ ಇದ್ದಾಗ ಸಬ್ಸಿಡಿ ಆಗ ಸಬ್ಸಿಡಿನೂ ಕೊಡ್ತಿದ್ರು ಪೆಟ್ರೋಲ್ ಬೆಲೆನೂ ಕಡಿಮೆ ಇತ್ತು ನರೇಂದ್ರ ಮೋದಿ ಅವ್ರ ಕಾಲದಲ್ಲಿ ಏನಾಯ್ತಪ್ಪ ಜಾಸ್ತಿ ಆಯ್ತಲ್ಲ ಮತ್ತೆ ನಾವು ಜಾಸ್ತಿ ನಾವು ಮಾಡೋದು ಅಭಿವೃದ್ಧಿಗೋಸ್ಕರ ಯಾಕಂತಂದ್ರೆ ನಾವು ಮಾಡಿದ್ರು ಮೂರು ರೂಪಾಯಿ ಮಾಡಿದ್ರು ಕೂಡ ಡೀಸೆಲ್ ಮೇಲೆ ಪೆಟ್ರೋಲ್ ಮೇಲೆ ಬೇರೆ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದ್ದೀವಿ ವೆಹಿಕ್ಯುಲರ್ ಟ್ರಾಫಿಕ್ ಇದೆಯಲ್ಲ ಅದು ಮತ್ತೆ ಪೆಟ್ರೋಲು ಡೀಸೆಲ್ ಇದೆಯಲ್ಲ

ಕುಮಾರಸ್ವಾಮಿ ಮಾಡಿರೋದ ಕುಮಾರಸ್ವಾಮಿ ಕೇಳಿ ರಾಜ್ಯ ಸರ್ಕಾರ ಅಲ್ಲಪ್ಪ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟರು